ಏನು ತೊಂದರೆ ಇದೆ ಕೆಲಸದ್ದು ಬಂದು ಮನವಿ ಕೊಡಬೇಕು. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಬಂದಿದ್ದಾರೆ ಹಾಗೂ ಅಧಿಕಾರಿಗಳು ಬಂದಿದ್ದಾರೆ. ನಿಮ್ಮ ಕೆಲಸಗಳಿಗೆ ಬಂದು ಅರ್ಜಿ ಕೊಡಬೇಕು. ಬೇಗ ಬನ್ನಿ, ಒಂದನೇ ವಾರ್ಡು ಕ್ಲಿಯರ್.
ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಶ್ರೀ ರತ್ನಮ್ಮ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರಾದ ದಯಾನಂದ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮ ಪಟ್ಟಣದ ಮುಖಂಡರು ಮುಖಂಡರಾದಂತಹ ಎ ಎಸ್ ಅವರು ಸಹ ಬಂದಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮ ಹೃತ್ಪೂರ್ವಕದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಪಟ್ಟಣದ ಮತ್ತೊಬ್ಬ ಮುಖಂಡರಾದಂತಹ ನಮ್ಮ ರೇವಣ್ಣ ಸರ್ ಬಂದಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕದ ಸ್ವಾಗತವನ್ನ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು.
ವಿನೂತನವಾದಂಥ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಹಮ್ಮಿಕೊಂಡು, ಯಾರೂ ಕೂಡ ಅಧಿಕಾರಿಗಳನ್ನ ಹುಡುಕೊಂಡು ಶಾಸಕರನ್ನ ಇಲ್ಲ ಜನಪ್ರತಿನಿಧಿ ಹುಡುಕೊಂಡು ಹೋಗಬಾರ್ದು, ನಿಮ್ಮ ಹತ್ರಕ್ಕೆ ನಾವು ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಈ ಸಲ ನೀವೆಲ್ಲ ಗೆಲ್ಸಿದ ಮೇಲೆ ಒಂದು ಒಳ್ಳೆ ರೀತಿಯಲ್ಲಿ ಸುಮಾರು ಎಪ್ಪತ್ತೆರಡು ವಾರಗಳಿಂದ ಸತತವಾಗಿ ಜನಸ್ಪಂದನ ಕಾರ್ಯಕ್ರಮವನ್ನು ಚಿಕ್ಕನಾಯಕನಹಳ್ಳಿನಲ್ಲಿ ಮಾಡ್ಕೊಂಡು ಬಂದಿದ್ದೇವೆ. ಮತ್ತು ಬುಕ್ಕಾಪಟ್ಟಣನೂ ಕೂಡ ಸಿರಾ ತಾಲೂಕು ಆದರೂ ನಮಗೆ ಕ್ಷೇತ್ರಕ್ಕೆ ಸೇರೋದ್ರಿಂದ ಅಲ್ಲೂ ಕೂಡ ಮೂವತ್ತೆರಡು ವಾರಗಳಿಂದ ಹದಿನೈದು ದಿವಸಕ್ಕೊಂದ್ಸಲ ಜನಸ್ಪಂದನ ಕಾರ್ಯಕ್ರಮವನ್ನು ಸಿರಾದಲ್ಲಿ ಮಾಡ್ಕೊಂಡು ಬಂದಿದ್ವಿ. ಇದಕ್ಕಿಂತ ಮಿಗಿಲಾಗಿ ಇನ್ನೂ ಕೂಡ ವಾರಕ್ಕೊಂದು ದಿವಸ ಒಂದೊಂದು ಪಂಚಾಯತಿನಲ್ಲಿ ಹೋಗಿ ಅಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ನಾವು ಸ ಹೋಗಿ ಅಲ್ಲಿ ಜನಗಳಿಗೆ ಬೆರೆತು ಅವ್ರ ಕಷ್ಟವನ್ನು ಅರಿತು ಅಲ್ಲೇ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಸಾಧ್ಯವಾದಷ್ಟು ಮಾಡೋಣ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಅಧಿಕಾರಿಗಳು ನಾವೆಲ್ಲ ಕೂತ್ಕೊಂಡು ಖಂಡಿತ ಇದು ಸೂಕ್ತವಾದ್ದು, ಜನಗಳ ಹತ್ರಕ್ಕೆ ಹೋದರೆ ನೇರವಾಗಿ ನಾವು ಆ ಸಮಸ್ಯೆಗಳನ್ನ ಅರಿತು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇಲ್ಲಿ ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ. ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಎಂಟು ಭಾಗ, ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ, ಇಷ್ಟು ಇರೋದ್ರಿಂದ ಎಂಟು ವಾರಗಳಂದ್ರೆ ಎರಡು ತಿಂಗಳಲ್ಲಿ ಎಲ್ಲಾದರೂ ಒಂದು ಕಡೆ ಅವ್ರ ಭಾಗದಲ್ಲಿ ಸಿಗುವಂಥ ಕೆಲಸ ಆಗುತ್ತೆ. ಈ ಸಲ ಫಸ್ಟ್ ಮೊದಲನೇ ಫೇಸ್ನಲ್ಲಿ ಎಲ್ಲ ಏನು ಹೋಬ್ಳಿ ಹೆಡ್ ಕ್ವಾರ್ಟರ್ಸ್ ಈಗ ಈಗಾಗಲೇ ಮುಗಿಸಿದ್ದೇವೆ. ಇದು ಎಂಟನೇದು, ಒಂದು ರೌಂಡ್ ಕೊನೆಯದು ಇದು. ಎಂಟನೇ ವಾರದಲ್ಲಿ ಇದು ಮೊದಲನೇ ರೌಂಡ್ನ ಕೊನೆಯ ಒಂದು ಸಭೆ. ಮತ್ತೆ ರಿಪೀಟ್ ಹೋಗ್ತೀವಿ, ಬೇರೆ ಪಂಚಾಯತಿಗೆ ಹೋಗ್ತೇವೆ, ಬೇರೆ ಭಾಗ. ಮತ್ತೆ ನಿಮ್ಮಲ್ಲಿ ಒಂದರಿಂದ ನಾಲ್ಕು ವಾರ್ಡ್ ಇವತ್ತು ಮಾಡಿದ್ರೆ ನೆಕ್ಸ್ಟು ಇನ್ನೆರಡು ತಿಂಗಳಿಗೆ ಮತ್ತೆ ಕ ಹದಿನಾರು, ಹದಿನೈದು, ಹದಿನಾಲ್ಕು, ಹದಿಮೂರು ಹಿಂದೆಯಿಂದ ಬರ್ತೀವಿ. ಎರಡು ಎರಡು ಕಡೆಯಿಂದನೂ ಕೂಡ ಆಗೋ ರೀತಿಯಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಇಪ್ಪತ್ತು ಇಪ್ಪತ್ತ್ಮೂರು ವಾರ್ಡ್ ಇರೋದ್ರಿಂದ ಅಲ್ಲೂ ಕೂಡ ಅದೇ ಥರ ಈಗಾಗಲೇ ನಾಲ್ಕು ವಾರ್ಡಲ್ಲಿ ಸಭೆಗಳು ನಡೆದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಯಾಕೆಂದರೆ ಜನಗೆ ಜನಗಳಿಗೋಸ್ಕರ, ನಿಮಗೆ ನೀವು ಎಲ್ಲೂ ಕೂಡ ಅಲಿಬಾರ್ದು, ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಮತ್ತು ಲಂಚದ ಆಮಿಷ ಇರಬಾರ್ದು. ನೇರವಾಗಿ ಹೇಳಿ, ಯಾರಾದರೂ ಕೂಡ ನಿಮ್ಮನ್ನು ದುಡ್ಡು ಕೇಳಿದ್ರು ಹೇಳ್ಬೋದು, ಮಧ್ಯವರ್ತಿಗಳು ಬೇಡ. ನೀವೇ ನೇರವಾಗಿ ಸಂಪರ್ಕ ಇಟ್ಕೊಂಡು ಅಧಿಕಾರಿ ನಿಮ್ಮ ಮನೆ ಬಾಗಿಲು ನಿಮ್ಮ ಊರಿಗೆ ಬಂದಾಗ ಖಂಡಿತ ಇದನ್ನು ಸದ್ಬಳಕೆ ಮಾಡಿಕೊಂಡ್ರೆ ನಿಮ್ಮ ಕೆಲಸಗಳಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದೇನಾದ್ರು ಇಲ್ಲೂ ಕೂಡ ಆಗಲಿಲ್ಲ, ಇಲ್ಲಿ ಕೊಟ್ಟು ಅರ್ಜಿ ಕೊಡಲಿಲ್ಲ ಅಂದರೆ ನೇರವಾಗಿ ಸೋಮವಾರ ಬಂದಾಗ ಅಲ್ಲೇ ಅಲ್ಲೇ ನಮ್ಮ ಅಧಿಕಾರಿಗಳು ನಾವೆಲ್ಲ ಇರ್ತೀವಿ, ಅದೇನಾಗಿದೆ ಸರಿಪಡಿಸ್ತಕ್ಕಂಥ ಕೆಲಸ ಆಗುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಕೆಲಸ ವಿಳಂಬ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ನಾವಿವತ್ತು ಮುಂದಾಗಿದ್ದೇವೆ. ಒಂದು, ಇಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾರಾದರೂ ಅರ್ಜಿಗಷ್ಟೇ ಮಹತ್ವ ಕೊಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಸಮಸ್ಯೆಗಷ್ಟೇ ನಾವು ಅದನ್ನು ಗೌರವ ಕೊಟ್ಟು ಅದನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಮುಕ್ತವಾಗಿ ಹೇಳ್ತಾ, ಇದರ ಸದ್ಬಳಕೆನ ಎಲ್ಲ ಗೌರವಾನ್ವಿತ ಸಾರ್ವಜನಿಕ ಬಂಧುಗಳು ಬಳಸ್ಕೊಂಡು, ಏನೇ ನಿಮ್ಮದು ವೈಯಕ್ತಿಕ ಇರಲಿ ಸಾರ್ವಜನಿಕವಾಗಿರಲಿ ಯಾವುದನ್ನು ಕೂಡ ನೀವು ಇಲ್ಲಿ ಪ್ರಸ್ತಾಪ ಅರ್ಜಿ ಮುಖಾಂತರ ಕೊಡಿ ದಯಮಾಡಿ. ಯಾಕೆ ಅಂತೀನಿ, ಅರ್ಜಿನಲ್ಲಿ ನಿಮ್ಮ ವಿಳಾಸ ಮತ್ತು ಫೋನ್ ನಂಬರು ಕೂಡ ಹಾಕಿರಿ, ಮತ್ತೆ ನಾವು ಅದನ್ನು ಪರಿಶೀಲನೆ ಮಾಡಿ ನಿಮಗೆ ಮಾಹಿತಿಯನ್ನು ಸ ಹೇಳಲಿಕ್ಕೆ ಇಲ್ಲ ಪತ್ರವನ್ನು ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ಪತ್ರ ಅಂದರೆ ಈಗ ಬರ್ತವೆ, ನೋಡಿದ್ದೀನಿ ಮುಖ್ಯಮಂತ್ರಿಗಳ ಕಚೇರಿ, ನಾವು ಬೇರೆ ಕಡೆಯಿಂದನೂ ನಿಮ್ಮ ಅರ್ಜಿಯನ್ನು ಸ್ವೀಕರಿಸಲಾಗಿದೆ, ಇದಕ್ಕೆ ಸೂಕ್ತ ಪರಿಹಾರವನ್ನು ಕಂಡುಹಿಡ್ಕೊಳ್ಳಲಾಗುವುದು, ಆ ಆ ಥರ ನಿಮ್ಗೆ ಹಿಂಬರ ಖಂಡಿತ ಕೊಡಲ್ಲ. ಇದಕ್ಕೆ ಏನು ಪರಿಹಾರ ನಮ್ಮ ಅಧಿಕಾರಿಗಳು ನೀವು ಕೊಟ್ಟಂಥ ಅರ್ಜಿಗೆ ತಗೊಂಡಿದ್ದಾರೆ ಅದನ್ನು ಕೂಡ ಅದಕ್ಕೆ ಲಗತ್ತಿಸಿ ನಾವು ಅದಕ್ಕೆ ಹಿಂಬರವನ್ನು ಕಳ್ಸೋಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಆದ್ದರಿಂದ ಇದನ್ನು ಬಳಸಿಕೊಂಡು ನಿಮ್ಮ ಸಮಸ್ಯೆಗಳಿಂದ ದೂರ ಆಗಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು, ಇವತ್ತು ಹುಳಿಯಾರಿನಲ್ಲಿ ನಾಲ್ಕು ವಾರ್ಡಲ್ಲೂ ಕೂಡ ಏನೇನು ಸಮಸ್ಯೆ ಇದೆ ಅರ್ತು ಅವಕ್ಕೆ ನಾವು ಸ್ಪಂದಿಸಿ ಕೆಲಸ ಮಾಡೋಕ್ಕೆ ನಾವು ಮುಂದಾಗ್ತೇವೆ ಅಂತ ಈಗಾಗಲೇ ಏನು ಮನೆ ಮನೆಗೂ ನೀರು ಕೊಡುವಂಥ ವ್ಯವಸ್ಥೆಗೆ ಈಗಾಗಲೇ ಸುಮಾರು ನಲವತ್ತ್ಮೂರು ಕೋಟಿನಲ್ಲಿ ಕೆಲಸ ನಡೀತಾ ಇದೆ ಹುಳಿಯಾರಿನಲ್ಲಿ. ಒಳ್ಳೆ ಆಸ್ಪತ್ರೆ ಎಂಟೂವರೆ ಕೋಟಿ ರೂಪಾಯಲ್ಲಿ ಆಸ್ಪತ್ರೆ ಕಟ್ಟಡ ನಡೀತಾ ಇದೆ. ಇದೆಲ್ಲ ಕೂಡ ಎಲ್ರಿ ಕೂಡಿ. ಆಮೇಲೆ ಜೊತೆಗೆ ಈಗ ಇನ್ನೊಂದು ಸರ್ವೆನೂ ಕೂಡ ಮಾಡಿಸ್ತಾ ಇದ್ದೀನಿ, ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತಾ ಇದ್ದಾರೆ, ನಂತರ ಇಲ್ಲಿಗೂ ಬರ್ತಾರೆ ಅವರು. ಒಂದು ಏಜೆನ್ಸಿನ ಫಿಕ್ಸ್ ಮಾಡಿದ್ದೀನಿ ಪ್ರೈವೇಟಾಗಿ. ಇದೆಲ್ಲ ಪೈಪ್ಲೈನ್ ಆದ ನಂತರ ಎಲ್ಲ ಕೂಡ ಸಿಮೆಂಟ್ ರೋಡ್ನ ನಾವು ಮೈನಿಂಗಲ್ಲಿ ತಗೊಳ್ಳಿಕ್ಕೆ ಪೂರ ಎಲ್ಲ ಗಲ್ಗಲ್ಲಿನೂ ಕೂಡ ಇಲ್ಲಿ ಬರ್ತಾರೆ, ವಾರ್ಡ್ ವೈಸ್ ಬರ್ತಾರೆ, ಸರ್ವೆ ಮಾಡಿ ನಿಮಗೆ ಮನೆ ಮ ಎಲ್ಲ ಕಡೆನೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡಲಿಕ್ಕೆ ಅದೊಂದು ವ್ಯವಸ್ಥೆ. ಪೈಪ್ಲೈನ್ ಆದ ತಕ್ಷಣ ಮತ್ತೆ ಅದನ್ನು ಅಗಿಯಕ್ಕೆ ಹೋಗದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಮೂವತ್ತು ನಲ್ವತ್ತು ವರ್ಷ ಶಾಶ್ವತವಾಗಿರುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಚರಂಡಿ ಮತ್ತು ಸಿಮೆಂಟ್ ರಸ್ತೆಗಳನ್ನ ಮಾಡುವಂಥದ್ದು, ಮತ್ತು ಇದ್ರದ್ದು ಕ ಎಂಥದ್ದು ಇದ್ರದ್ದು ಲಾಕಿಂಗ್ ಟೈಲ್ಸ್ನು ಕೂಡ ಎಲ್ಲಿ ಸಂಧಿಗಳಿರುತ್ತಲ್ಲ ಅಲ್ಲಿಗೆ ಲಾಕಿಂಗ್ ಟೈಲ್ಸ್ ಹಾಕುವಂಥ ವ್ಯವಸ್ಥೆ, ಇದೆಲ್ಲ ಕೂಡ ಪ್ಲ್ಯಾನಿಂಗ್ ನಡೀತಾ ಇದೆ ಚಿಕ್ಕನಾಯಕನಹಳ್ಳಿಲಿ. ಅದಾದಮೇಲೆ ಇಲ್ಲಿಗೆ ಬರ್ತಾರೆ ಎಲ್ಲ ವಾರ್ಡಲ್ಲೂ ಕೂಡ ಅದನ್ನೊಂದು ಎಸ್ಟಿಮೇಟ್ ಮಾಡಿ ನಾವು ಸಬ್ಮಿಟ್ ಮಾಡಿ ಖಂಡಿತ ನಿಮ್ಮ ಪೈಪ್ಲೈನ್ ಆದಮೇಲೆ ಮತ್ತೆ ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಒಂದು ಸ್ವಚ್ಛವಾಗಿ ನಗರವನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಇವತ್ತು ಇಷ್ಟು ವಿಷಯಗಳನ್ನ ನಿಮಗೆ ಪ್ರಾಸ್ತಾವಿಕವಾಗಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನನ್ನ ಮಾತೊಂದು ಒಂದೇನು ಮಾಡಿದ್ವಿ, ಮೂರು ಎಕರೆ ನೀವು ಹಿಂದೆ ಹಾಸ್ಪಿಟ್ಲಿಗೆ ತೆಗೆದಿದ್ರಿ, ಅದನ್ನ ಇವತ್ತು ಸ್ಲಮ್ ಬೋರ್ಡ್ಗೆ ವಹಿಸ್ಕೊಟ್ಬಿಟ್ಟು ಅಲ್ಲಿ ಒನ್ ಪ್ಲಸ್ ಒನ್ ಮನೆ ಕಟ್ಟಲಿಕ್ಕೆ ಒಂದು ಈಗಾಗಲೇ ಎಲ್ಲ ಪ್ರಸ್ತಾಪನೆ ಕೂಡ ಹೋಗಿದೆ. ಅಲ್ಲಾದರೆ ಒಂದು ಸುಮಾರು ಇನ್ನೂರು ಮುನ್ನೂರು ಜನಕ್ಕೆ ಒಂದು ಅವಕಾಶ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನು ಮಾಡ್ತಾ ಇದ್ದೀವಿ. ಮತ್ತೆ ಕಂಪ್ನಳ್ಳಿ ಹತ್ರನೂ ಕೂಡ ಅದೇ ಕಾರೇಹಳ್ಳಿ ಹತ್ರ ಎರಡು ಎಕರೆ ಅಲ್ಲೂ ಕೂಡ ಈಗಾಗಲೇ ಮಂಜೂರಾಗಿದೆ. ಅಲ್ಲೂ ಕೂಡ ಇನ್ನು ನಮ್ಮ ಕೆರೆ ಹಿಂದ್ಗಡೆಯವರು ಎಲ್ಲ ಏನು ಹಲವಾರು ದಿವಸಗಳ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಅವ್ರಿಗೆಲ್ಲ ಕೊಡ್ಲಿಕ್ಕೂ ಕೂಡ ಇದನ್ನೆಲ್ಲ ರೆಡಿ ಮಾಡಿದ್ದಾರೆ ಅಂತ ಹೇಳ್ತೇನೆ.